ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಈ Meenarashi ಅಥವಾ ಮೀನ ಲಗ್ನ ಆಗಿರ್ಬೋದು ಅಥವಾ Meenarashi ಆಗಿರ್ಬೋದು, ಇವರುಗಳ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಯಾವ ರೀತಿ ಇದೆ. ಯಾಕೆಂದರೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಬುಧ ಮತ್ತು ಶುಕ್ರ ಹಾಗೂ ರವಿ ಮೂರು ಗ್ರಹಗಳು ಚೇಂಜ್ ಆಗ್ತಾ ಇದೆ. ಒಂದಷ್ಟು ಫಲಗಳು, ಶುಭ ಫಲಗಳು ಅಥವಾ ಅಶುಭ ಫಲಗಳ ವಿಚಾರದಲ್ಲಿ ಒಂದಷ್ಟು ಬದಲಾವಣೆ ಇರುತ್ತೆ. ಹಾಗಾಗಿ Meenarashi ಅಥವಾ ಮೀನ ಲಗ್ನದವರಿಗೆ ವಿಶೇಷವಾಗಿ ಈ ಒಂದು ವರ್ಷ ಸಂಪೂರ್ಣವಾಗಿ ಗುರುಬಲ ಇಲ್ಲ. ರಾಶ್ಯಾಧಿಪತಿನೇ ಗುರು ಆಗಿರುವ ಕಾರಣ ಗುರು ಮೂರನೇ ಭಾವದಲ್ಲಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ Meenarashi ಯವರಿಗೆ ಗುರುಬಲ ಇರುವುದಿಲ್ಲ. ಆದರೆ Meenarashi ಯಲ್ಲಿ ಬರತಕ್ಕಂಥ ಮೂರು ನಕ್ಷತ್ರಗಳು ಯಾವ್ಯಾವುದು? ಪೂರ್ವಭಾದ್ರ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರ. ಈ ಮೂರು ನಕ್ಷತ್ರಗಳು Meenarashi ಯಲ್ಲಿ ಬರ್ತಕ್ಕಂಥದ್ದು. ಈ ಪೂರ್ವಾಭಾದ್ರ ನಕ್ಷತ್ರದವರಿಗೆ ಈ ಒಂದು ತಿಂಗಳ ಸೆಪ್ಟೆಂಬರ್ ತಿಂಗಳಲ್ಲಿ, ಅದರಲ್ಲೂ ಸೆಪ್ಟೆಂಬರ್ 19ರಿಂದ ಆಚೆಗೆ ಸ್ವಲ್ಪ ಇವ್ರಿಗೆ ಆರೋಗ್ಯದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಇವರು. ಆದರೆ ಫೈನಾನ್ಸ್, ದುಡ್ಡು ಕಾಸು ವಿಚಾರದಲ್ಲಿರಬಹುದು, ವೆಹಿಕಲ್ಸ್ ವಿಚಾರದಲ್ಲಿರಬಹುದು, ಲ್ಯಾಂಡ್ ವಿಚಾರದಲ್ಲಿರಬಹುದು, ಎಜುಕೇಷನ್ ವಿಚಾರದಲ್ಲಿರಬಹುದು, ಎಲ್ಲದಕ್ಕೂ ಉತ್ತಮವಾದಂಥ ಫಲಗಳು ಕೊಟ್ಟೇ ಕೊಡುತ್ತೆ ಈ ಸೆಪ್ಟೆಂಬರ್ ತಿಂಗಳು. ಆದರೆ ಹೆಲ್ತ್ ಇಶ್ಯೂಸ್ ಇರುತ್ತೆ. ಈ ನೀರಿನಿಂದ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಅಥವಾ ಥ್ರೋಟ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ತುಂಬ ತಲೆನೋವು ಬರ್ತಕ್ಕಂಥದ್ದು ಇರ್ಬೋದು, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು ಇರಬಹುದು, ಅಥವಾ ಎಲ್ಲಾದರೂ ನೀವು ಹೊರಗಡೆ ಆಟ ಆಡೋಕೆ ಹೋಗಿರ್ತೀರ, ಅಲ್ಲಿ ಬೀಳೋದು, ಗಾಯ ಆಗ್ತಕ್ಕಂಥದ್ದು, ಇನ್ನೇನಾದರೂ ಸಣ್ಣ ಪುಟ್ಟ ತೊಂದರೆಗಳು ಸಿಗಾಕೊಳ್ತಕ್ಕಂಥ ಚಾನ್ಸಸ್ ಇರುತ್ತೆ ಪೂರ್ವಭಾದ್ರ ನಕ್ಷತ್ರದವರಿಗೆ. ಆದರೆ ಫೈನಾನ್ಸ್, ದುಡ್ಡು ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿರ್ಬೋದು, ಎಜುಕೇಷನ್ ವಿಚಾರದಲ್ಲಿರ್ಬೋದು, ಅಥವಾ ಲ್ಯಾಂಡು, ಭೂಮಿ, ವಾಹನ, ಯಾವುದೇ ವಿಚಾರದಲ್ಲಿರ್ಬೋದು ಸ್ವಲ್ಪ ಅನುಕೂಲ ಆಗ್ತದೆ. ತಾಯಿ ಕಡೆಯಿಂದ ಸಪೋರ್ಟ್ ಸಿಗುತ್ತೆ, ತಂದೆ ತಾಯಿ ಕಡೆಯಿಂದ ಒಂದು ಸ್ವಲ್ಪ ಆರೈಕೆ ಸಿಗುತ್ತೆ, ಸ್ವಲ್ಪ ಅನುಕೂಲ ಮಾಡಿಕೊಡ್ತಾರೆ, ಅಥವಾ ಏನಾದ್ರು ಸಹಾಯ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಪೂರ್ವಭಾದ್ರ ನಕ್ಷತ್ರದವ್ರಿಗೆ ಆರೋಗ್ಯದ ಒಂದು ವಿಚಾರ ಬಿಟ್ಟರೆ ಪ್ರತಿ ಎಲ್ಲ ವಿಚಾರದಲ್ಲೂ ಅನುಕೂಲ ಆಗುತ್ತೆ. ಆದರೆ ಕಂಪಲ್ಸರಿ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು. ಮತ್ತು ದಾಂಪತ್ಯ ವಿಚಾರ, ಮ್ಯಾರೇಜ್ ಲೈಫ್, ಮದುವೆಗೆ ಯೋಗ ಇಲ್ಲ, ಮದುವೆಗೆ ಸ್ವಲ್ಪ ಅನಾನುಕೂಲ ಆಗ್ತದೆ. ಸಪ್ತಮ ಭಾವ, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ರೆ ಅಥವಾ ಎಲ್ಲಾದರೂ ದುಡ್ಡು ಇನ್ವೆಸ್ಟ್ ಮಾಡ್ತೀನಿ ಶೇರ್ ಮಾರ್ಕೆಟಲ್ಲಿ, ಸ್ಟಾಕ್ ಮಾರ್ಕೆಟಲ್ಲಿ ಅಂದ್ರೆ ದಯವಿಟ್ಟು ಬೇಡ. Meenarashi ಯ ಪೂರ್ವಭಾದ್ರ ನಕ್ಷತ್ರದವ್ರಿಗೆ ಮಾತ್ರ ಹೇಳ್ತಾ ಇರೋದು ಇದು. ಸ್ಟಾಕ್ ಮಾರ್ಕೆಟಲ್ಲಾಗಲಿ, ಫೈನಾನ್ಸ್ ಸಾಲ ಕೊಡೋದಾಗಿರಲಿ, ಸಂಬಂಧಿಕರ ಜೊತೆ ವ್ಯವಹಾರ ಮಾಡೋದಾಗ್ಲಿ, ಅಥವಾ ನಿಮ್ಮ ದಾಂಪತ್ಯ ಜೀವನ ಪರ್ಸನಲ್ ಲೈಫ್ ಆಗಲಿ, ಎಲ್ಲನೂ ಸ್ವಲ್ಪ ಪ್ರಾಬ್ಲಮ್ ಸಿಗಾಕ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀನ ಲಗ್ನ ಅಥವಾ Meenarashi ಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಫೈನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗೂ ಇನ್ವೆಸ್ಟ್ ಮಾಡೋದಾಗ್ಲಿ, ಯಾರಿಗೂ ದುಡ್ಡು ಕೊಡೋದಾಗ್ಲಿ, ಇದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಮತ್ತು ಮ್ಯಾರೇಜ್ ವಿಚಾರಕ್ಕೆ ಸ್ವಲ್ಪ ಟೈಮ್ ಚೆನ್ನಾಗಿರೋದಿಲ್ಲ. ಈ ಒಂದು ತಿಂಗಳು ಮುಂದೂಡ್ತಕ್ಕಂಥದ್ದು. ಕುಜ ನಿಮಗೆ ಪಂಚಮಕ್ಕೆ ಬರಬೇಕು. ಆದ ನಂತರ ಇಲ್ಲಿ ಮ್ಯಾರೇಜ್ಗೆ, ಮದುವೆ ವಿಚಾರಗಳಿಗೆ ನೋಡೋದಕ್ಕೆ ಮಾತುಕತೆ ಮಾಡೋದಕ್ಕೆಲ್ಲ ಈ ಅಕ್ಟೋಬರಿಂದ ಆಚೆಗೆ ಸ್ವಲ್ಪ ಅನುಕೂಲ ಆಗ್ತದೆ. ಬಹಳ ವಿಶೇಷವಾಗಿ ಮದುವೆ ಆಗಿರ್ತಕ್ಕಂಥ ದಂಪತಿಗಳಲ್ಲಿ ಗಂಡ ಹೆಂಡತಿರ ನಡುವೆ ಒಂದು ಸ್ವಲ್ಪ ಮನಸ್ತಾಪಗಳು, ಜಗಳ ಬರ್ತಕ್ಕಂಥದ್ದು ಇರ್ತದೆ. ವಿಶೇಷವಾಗಿ ಪರ್ಸನಲ್ ಪ್ರಾಬ್ಲಮ್, ಸೆಕ್ಸುವಲ್ ಪ್ರಾಬ್ಲಮ್ ಇರ್ಬೋದು, ಸ್ಕಿನ್ ಅಲರ್ಜಿ ಆಗೋದಿರ್ಬೋದು, ಗರ್ಭಕೋಶ ಸಮಸ್ಯೆಗಳಿರ್ಬೋದು ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗಾದ್ರೆ ಒಂದಷ್ಟು ನಿರುತ್ಸಾಹ ಉಂಟಾಗ್ತಕ್ಕಂಥದ್ದಿರ್ಬೋದು. ಈ ಸಮಸ್ಯೆಗಳಿರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ಇನ್ನು ವಿಶೇಷವಾಗಿ ಶನಿ 12ನೇ ಮನೇಲಿ ಇರ್ತಕ್ಕಂಥದ್ದು ಪೂರ್ವಭಾದ್ರ ನಕ್ಷತ್ರದವ್ರಿಗೆ ಸಾಮಾನ್ಯವಾಗಿ ಯಾವುದೇ ತೊಂದರೆ ಉಂಟಾಗೋದಿಲ್ಲ. ಪೂರ್ವಾಭಾದ್ರ ನಕ್ಷತ್ರದವ್ರಿಗೆ ಏನೂ ಸಮಸ್ಯೆ ಇರೋದಿಲ್ಲ. 12ನೇ ಭಾವದಲ್ಲಿರ್ತಕ್ಕಂಥದ್ದು ಆಕ್ಚುಲಿ ನೋಡೋಕೋದ್ರೆ Meenarashi ಯವರಿಗೆ ಆ 12ನೇ ಮನೆ ಹತ್ತತ್ರ ಲಗ್ನಕ್ಕೆ ಬರೋಷ್ಟೊತ್ತಿಗೆ ಕೆಲವರಿಗೆ ಸಂಸಾರದ ಅಂದ್ರೆ ಶನಿ ಯಾವತ್ತೂ ಅಷ್ಟೇ ಸಾಡೆ ಸಾತು ಸ್ಟಾರ್ಟ್ ಆಗ್ತಾ ಇದೆ ಅಂದ್ರೆ ಅದು ಲೈಫಲ್ಲಿ ಎರಡನೇ ಬಾರಿ ಸಾಡೆ ಸಾತು ಬರ್ತಾ ಇದೆ ಅಂದ್ರೆ ಅವ್ರಿಗೆ ದಾಂಪತ್ಯ ಜೀವನ ಕೊಡ್ತಾನೆ, ಮದುವೆ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಯಾರಿಗ ಮದುವೆ ಆಗಿಲ್ಲೋ ಅವ್ರಿಗೆಲ್ಲ ಮದುವೆಗಳಾಗ್ತದೆ. ಕೆಲವ್ರಿಗೆ ಮಕ್ಕಳೇ ಇಲ್ದವ್ರಿಗೆ ಮಕ್ಕಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಜೀವನದಲ್ಲಿ ಒಂದಷ್ಟು ಸಂಸಾರದಲ್ಲಿ ತಮ್ಮ ತಮ್ಮ ಬಾಧ್ಯತೆಗಳನ್ನ ನಿವಾರಿಸ್ಕೊಳ್ಳೋದಕ್ಕೆ, ಪಟ್ಟಿರ್ತಕ್ಕಂಥ ಕಷ್ಟಗಳ ನಿವಾರಣೆ ಆಗೋದಕ್ಕೆಲ್ಲ ಆಕ್ಚುಲಿ ಸಾಡೆ ಸಾತು ಹೆಲ್ಪ್ ಆಗುತ್ತೆ Meenarashi ಯವರಿಗೆ ಅಥವಾ ಮೀನ ಲಗ್ನದವ್ರಿಗೆ. ಸೊ ಶನಿ ಲಗ್ನಕ್ಕೆ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಕುಟುಂಬ ಯೋಗ, ದಾಂಪತ್ಯ ಯೋಗ, ಸಂತಾನ ಯೋಗ ಎಲ್ಲನೂ ಬರುತ್ತೆ. ತುಂಬಾ ಜನ ಸಾಡೆ ಸತ್ತು ಬಂದ್ರೆ ಕೆಟ್ಟದು ಅನ್ಕೋತೀರಾ, ಅದು ಕೆಟ್ಟದಾಗೋದಿಲ್ಲ, ತಲೆ ಕೆಡಿಸ್ಕೋಬೇಡಿ. ಅದು ಜವಾಬ್ದಾರಿ ಕೊಡ್ತಾನೆ ಶನಿ ಗ್ರಹ ಬಂದು ನಿಮಗೆ ಜವಾಬ್ದಾರಿ ಕೊಡ್ತಾನೆ, ಕರ್ಮ ಮಾಡೋದಕ್ಕೆ ನಿಮಗೆ ಒಂದಷ್ಟು ಅವಕಾಶ ಕೊಡ್ತಾನೆ, ಒಳ್ಳೆಯ ಸನ್ಮಾರ್ಗದಲ್ಲಿ ನೀಡೋದಕ್ಕೆ ಒಂದು ಸಹ ಚಾನ್ಸ್ ಕೊಡ್ತಾನೆ. ನಿಮ್ಮನ್ನ ಸಂಸಾರ ಜೀವನದಲ್ಲಿ, ನಿಮ್ಮನ್ನ ಜೀವನದ ಕರ್ಮಯೋಗದಲ್ಲಿ ಸಿಕ್ಕಾಕ್ಸ್ತಾನೆ. ನೀವು ಅಲ್ಲಿಂದ ಯಾವ ರೀತಿ ಜೀವನ ಮಾಡ್ತೀರಾ ಅನ್ನೋದು ನೆಕ್ಸ್ಟ್ ಮೂರನೇ ಸರಿ ಬರೋಷ್ಟೊತ್ತಿಗೆ ಅದು ನಿಮಗೆ ಫಲ ರೆಡಿಯಾಗಿರುತ್ತೆ. ಒಳ್ಳೇದ ಕೆಟ್ಟದ ಅನ್ನೋದು ಮೂರನೇ ಟೈಮ್ಗೆ ನಿಮಗೆ ಅದು ಕಂಪ್ಲೀಟ್ ಆಗಿ ನಿಮಗೆ ಗೊತ್ತಾಗ್ಬಿಡ್ತದೆ. ಕರೆಕ್ಟಾದ ಜೀವನ ಮಾಡ್ಕೊಂಡಿದ್ರೆ ಮೂರನೇ ಬಾರಿ ನೋಡ್ಬೋದು. ಕರೆಕ್ಟಾಗಿ ನಾವು ಸಂಸಾರ ನಾವು ಧರ್ಮ ಮಾರ್ಗದಿಲ್ಲ ಅಂದ್ರೆ ಮೂರನೇ ಬಾರಿ ಸಾಡೆ ಸತ್ತಿಗೆ ನಾವು ನೋಡೋದಕ್ಕೆ ಆಗೋದಿಲ್ಲ. ಆ ರೀತಿ ಒಂದು ಫಲ ಇರುತ್ತೆ. Meenarashi ಗೆ ಪೂರ್ವಾಭಾದ್ರ ನಕ್ಷತ್ರದವ್ರಿಗೆ ಇಲ್ಲಿ 60% ಭಾಗದಷ್ಟು ಉತ್ತಮ ಫಲ ಇರುತ್ತೆ. ಯಾಕೆಂದ್ರೆ ರಾಹು ಲಗ್ನದಲ್ಲಿ ಇರತಕ್ಕಂಥದ್ದು ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ತೊಂದರೆಗಳಾಗ್ತದೆ, ಮಾನಸಿಕವಾಗಿ ಏರುಪೇರಾಗ್ತಕ್ಕಂಥದ್ದು, ಜಗಳ, ಕೋಪ, ಮನಸ್ತಾಪದಲ್ಲಿ ಬರ್ತಕ್ಕಂಥದ್ದು ಇರ್ತದೆ. ಸಂಬಂಧಿಕರ ಜೊತೆ ಅಥವಾ ಸಂಸಾರದಲ್ಲಿ ಲಗ್ನಾಧಿಪತಿ ಅಥವಾ ರಾಶ್ಯಾಧಿಪತಿನೇ ಆಗಿರ್ತಕ್ಕಂಥ ಮೂರನೇ ಭಾವಕ್ಕೆ ಹೋಗಿರೋದ್ರಿಂದ ಗುರುಬಲ ಇಲ್ಲದ ಕಾರಣ ಸ್ವಲ್ಪ ಆರೋಗ್ಯ ನೋಡ್ಕೋಬೇಕು, ವ್ಯವಹಾರ ಮಾಡ್ಬೇಕಂದ್ರೆ ಎಚ್ಚರಿಕೆಯಿಂದ ಇರಬೇಕು. ದಾಂಪತ್ಯ ಜೀವನ, ಪರ್ಸನಲ್ ಲೈಫ್, ಕುಟುಂಬದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ವಿಶೇಷವಾಗಿ ಗುರುಗಳ ಆರಾಧನೆ, ಕುಲದೇವರ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಗಣಪತಿಯ ಆರಾಧನೆ ಮಾಡ್ತಕ್ಕಂಥದ್ದು, ದುರ್ಗಾದೇವಿ ಮಂತ್ರಗಳ ಪಠನೆ ಮಾಡ್ತಕ್ಕಂಥದ್ದು, ನಾಯಿಗಳಿಗೆ ಊಟ ಹಾಕ್ತಕ್ಕಂಥದ್ದು, ನಾಗರ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದೆಲ್ಲ ಖಂಡಿತವಾಗ್ಲೂ Meenarashi ಅಥವಾ ಮೀನ ಲಗ್ನದವರಿಗೆ ಅನುಕೂಲ ಆಗ್ತದೆ. ಇನ್ನು Meenarashi ಯಲ್ಲಿ ವಿಶೇಷವಾಗಿ ಉತ್ತರಾಭಾದ್ರ ನಕ್ಷತ್ರದವರಿಗೆ, ಯಾರ್ಯಾರು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತೀರೋ ಮೀನ ರಾಶಿಯವರು, ಅವ್ರಿಗೆ ಯಾವ ರೀತಿ ಫಲ ಕೊಡುತ್ತೆ ಅಂದ್ರೆ ಬಿಸ್ನೆಸ್ ಅಲ್ಲಿ ತುಂಬಾ ಡೆವಲಪ್ಮೆಂಟ್ಸ್ ಆಗುತ್ತೆ. ಯಾರಾದರೂ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಈ ಒಂದು ತಿಂಗಳು. ಯಾಕೆಂದ್ರೆ 10ನೇ ಭಾವಕ್ಕೆ ಕುಜನ ದೃಷ್ಟಿ ಇರೋದ್ರಿಂದ, ಕುಜ ಧನುರ್ ರಾಶಿಯಲ್ಲಿ ಆಕ್ಚುಲಿ ನೋಡೋಕೋದ್ರೆ ಒಳ್ಳೆ ಫಲ ಕೊಡ್ತಾನೆ. ಹಾಗಾಗಿ ತನ್ನ ಉತ್ತರಾಭಾದ್ರ ನಕ್ಷತ್ರಾಧಿಪತಿ ಶನಿ 12ನೇ ಭಾವದಲ್ಲಿದ್ದರೂ ಸ್ವಂತ ಮನೇಲಿ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಅನುಕೂಲ ಆಗ್ತದೆ. ಆದರೆ ಇವ್ರಿಗೂ ಅಷ್ಟೇ ವಿಶೇಷವಾಗಿರ್ತಕ್ಕಂಥದ್ದು, ಇವರು ಸ್ವಲ್ಪ ಉತ್ತರಾಭಾದ್ರ ನಕ್ಷತ್ರದವ್ರಿಗೆ ಆಲಸ್ಯ, ಸೋಂಬೇರಿಗಳಾಗ್ತಕ್ಕಂಥದ್ದು, ಇವತ್ತು ಮನೆ ಕಡೆ ಮಾಡೋ ಕರೆ ನಾಳೆ ಮಾಡೋಣ ಅನ್ಕೊಳ್ತಕ್ಕಂಥದ್ದು, ತಮ್ಮ ಕುಟುಂಬದಲ್ಲೇ ಹಿತಶತ್ರುಗಳಾಗ್ತಕ್ಕಂಥದ್ದು, ಇರೋರ ಜೊತೆನೇ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಹೋಗ್ತಕ್ಕಂಥದ್ದು ಅಥವಾ ಮನೆ ಜಗಳ ಮಾಡಿಕೊಂಡು ಸ್ವಲ್ಪ ಮಾತುಕತೆ ಬಿಡ್ತಕ್ಕಂಥದ್ದು, ಈ ಥರ ಸಮಸ್ಯೆ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಫೈನಾನ್ಸ್ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು, ದುಡ್ಡಿನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಖರ್ಚು ಕಡಿಮೆ, ಆದಷ್ಟು ಖರ್ಚು ಕಡಿಮೆ ಮಾಡೋದ್ರಿಂದ ಖಂಡಿತವಾಗ್ಲೂ ಉತ್ತರಾಭಾದ್ರ ನಕ್ಷತ್ರದವ್ರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಆರೋಗ್ಯ ನೋಡ್ಕೋಬೇಕು, ಯಾಕೆಂದರೆ ನಿಮಗೆ ಉತ್ತರಾಭಾದ್ರ ನಕ್ಷತ್ರದವ್ರಿಗೆ ಆ್ಯಕ್ಚುಲಿ ಶನಿ ರಾಶಿ ವೈಸ್ 12 ಕೂತ್ಕೋತಾನೆ. ಸಪ್ತಮದಲ್ಲಿ ಕೇತು ಇರ್ತಕ್ಕಂಥದ್ದು, ಕುಜನ ದೃಷ್ಟಿ ಇರೋದ್ರಿಂದ ಗುರುಬಲ ಇಲ್ಲದ ಕಾರಣ ಆರೋಗ್ಯದ್ದು ಪೂರ್ವಾಭಾದ್ರ ನಕ್ಷತ್ರದವ್ರಿಗಿಂತ ಜಾಸ್ತಿ ಉತ್ತರಾಭಾದ್ರ ನಕ್ಷತ್ರದವ್ರಿಗೆ ಸ್ವಲ್ಪ ಅನಾನುಕೂಲ ಇರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಶಿವನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ತುಂಬ ಅನುಕೂಲ ಮಾಡಿಕೊಡುತ್ತೆ. ಇನ್ನು ಮೀನ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಮೀನ ಲಗ್ನ ಅಥವಾ ಮೀನ ರಾಶಿಯವರಿಗೆ ಸೆಪ್ಟೆಂಬರ್ 19ರಿಂದ ಆಚೆಗೆ ಶುಕ್ರ 8ನೇ ಭಾವಕ್ಕೆ ಬರ್ತಾನೆ. 8ನೇ ಭಾವಕ್ಕೆ ಶುಕ್ರ ಬಂದರೂ ತೊಂದರೆ ಇಲ್ಲ, ಒಳ್ಳೆ ರೀತಿ ಫಲ ಕೊಟ್ಟೆ ಕೊಡ್ತಾನೆ ಸ್ವಂತ ಮನೆ ಆಗಿರೋದ್ರಿಂದ. ಆದರೆ ದಾಂಪತ್ಯದ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಇರಬೇಕು. ಮದುವೆಗಂತೂ ಅನುಕೂಲನೇ ಇಲ್ಲ. ಉತ್ತರಾಭಾದ್ರ ನಕ್ಷತ್ರದವ್ರಿಗೆ, ಮೀನ ಲಗ್ನ ಅಥವಾ ಮೀನ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಮದುವೆಗೆ ಅನುಕೂಲನೇ ಇಲ್ಲ. ಮದುವೆ ನೋಡೋದಕ್ಕೂ ನೀವು ಸೆಟ್ ಆಗೋದಿಲ್ಲ. ಮದುವೆ ಆದ್ರೂ ಏನಾದರೂ ಲೋಪದೋಷಗಳು, ಕಿರಿಕಿರಿಗಳು ಬಂದು ಕಿತ್ತೋಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಅಥವಾ ಮುಂದೂಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ 50% ಅಷ್ಟೇ ಉತ್ತಮ ಫಲ ಇರುತ್ತೆ, ಇನ್ನು 50% ಸ್ವಲ್ಪ ಡೌನ್ ಆಗಿರುತ್ತೆ. ಇನ್ನು ರೇವತಿ ನಕ್ಷತ್ರದವ್ರಿಗೆ, ಯಾರ್ಯಾರು ರೇವತಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಅವ್ರಿಗೆಲ್ಲನೂ ಮದುವೆಗೂ ಅನುಕೂಲ ಆಗುತ್ತೆ, ಬಿಸ್ನೆಸ್ಸಲ್ಲೂ ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮ್ಮ ಕುಟುಂಬದಿಂದ ನಿಮಗೆ ಸಹಾಯ ಸಿಗುತ್ತೆ, ತಾಯಿ ಕಡೆಯಿಂದ ತಂದೆ ಕಡೆಯಿಂದ ಅನುಕೂಲ ಆಗ್ತದೆ. ಯಾಕೆಂದರೆ ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥ ಬುಧ ಸ್ವಂತ ಮನೆಗೆ ಬರ್ತಾ ಇದ್ದಾನೆ, ಬುಧಾದಿತ್ಯ ಯೋಗದಲ್ಲಿರ್ತಾನೆ, ಆರೋಗ್ಯನೂ ವೃದ್ಧಿ ಆಗ್ತದೆ. ಬಟ್ ಸ್ವಲ್ಪ ಅಲರ್ಜಿ ಅನ್ನೋದು ಇರ್ತದೆ, ಅದನ್ನು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ಬಟ್ ಉದ್ಯೋಗದಲ್ಲಿ, ಫೈನಾನ್ಸ್ ವಿಚಾರದಲ್ಲಿ ಸಹಾಯ ಸಿಗ್ತಕ್ಕಂಥದ್ದು, ಯಾರಾದರೂ ಸಹಾಯ ಮಾಡ್ತಕ್ಕಂಥದ್ದು, ಮದುವೆ ನೋಡ್ತಾ ಇದ್ರೆ ಮದುವೆಗೆ ಅನುಕೂಲ ಆಗ್ತಕ್ಕಂಥದ್ದು, ವಧುವರರ ಒಂದು ಏನಂತೀವಿ ಕಾಂಬಿನೇಷನ್ ಸೆಟ್ ಆಗ್ತಕ್ಕಂಥದ್ದು ಎಲ್ಲನೂ ನಿಮಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಿಂದ ಪ್ರೋಸೆಸ್ ಸ್ಟಾರ್ಟ್ ಆಗ್ತದೆ. ಸೊ ಹಾಗಾಗಿ ಈ ಒಂದು Meenarashi ಯಲ್ಲಿ ರೇವತಿ ನಕ್ಷತ್ರದವರಿಗೆ 60% ಖಂಡಿತವಾಗ್ಲೂ ಫಲ ಇದ್ದೇ ಇರುತ್ತೆ. ಶನಿ 12ನೇ ಭಾವದಲ್ಲಿ ಇರ್ತಕ್ಕಂಥದ್ದು, ಲಗ್ನಾಧಿಪತಿ ಗುರು 3ರಲ್ಲಿರ್ತಕ್ಕಂಥ ಸ್ವಲ್ಪ ದೋಷಕಾರಿ ಬಿಟ್ಟರೆ ನಿಮಗೆ ಈ ಒಂದು ವಿಚಾರಗಳು ಫೈನಾನ್ಸು, ದುಡ್ಡು ಅಥವಾ ಬಿಸ್ನೆಸ್ಸು, ಸಹಾಯ, ಕುಟುಂಬದ ಸಹಾಯ ಮತ್ತು ಎಜುಕೇಷನ್, ಯಾರ್ಯಾರು ರೇವತಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಅವ್ರಿಗೆಲ್ಲ ಎಜುಕೇಷನ್ ಅತ್ಯುತ್ತಮವಾಗಿರುತ್ತೆ. ಏನೇ ಒಂದು ಹೈಯರ್ ಕೋರ್ಸ್ ಮಾಡಬೇಕಿದ್ರು, ಏನೇ ಒಂದು ಎಜುಕೇಷನ್ಗೆ ಅಪ್ಲೈ ಮಾಡಬೇಕಿದ್ರು, ಯಾವುದಾದ್ರೂ ಕಾಲೇಜಿಗೆ ಸೇರಬೇಕಿದ್ರು ಖಂಡಿತವಾಗ್ಲೂ ನಿಮಗೆ ಧನ ಸಹಾಯನೂ ಸಿಗುತ್ತೆ, ನಿಮ್ಗೆ ಅದೇ ರೀತಿ ಸಕ್ಸಸ್ ಆಗುತ್ತೆ. ಆ ರೀತಿ ಒಂದು ಸೆಪ್ಟೆಂಬರ್ ತಿಂಗಳ ತುಂಬ ಅನುಕೂಲ ಇದೆ. ಸ್ವಂತ ಮನೆ ಕಟ್ಟಬೇಕಿದ್ರೆ, ಯಾವುದಾದ್ರು ವೆಹಿಕಲ್ ತಗೊಳ್ಬೇಕಿದ್ರೆ, ಏನಾದರೂ ವಸ್ತುಗಳು ಖರೀದಿ ಮಾಡಬೇಕಿದ್ರೆ ಎಲ್ಲದಕ್ಕೂ ಮೀನಲಗ್ನ ಅಥವಾ Meenarashi ಯವರಿಗೆ, ಅದರಲ್ಲೂ ರೇವತಿ ನಕ್ಷತ್ರದವರಿಗೆ ತುಂಬ ಅನುಕೂಲ ಆಗುತ್ತೆ.
ಸೊ ಹಾಗಾಗಿ ನೋಡ್ಕೊಳ್ಳಿ, ಕಂಪ್ಲೀಟ್ ಆಗಿ ಹೇಳೋದ ಒಂದು ಓವರ್ ಆಲ್ ಆಗಿ ಹೇಳೋದಾದ್ರೆ ಮೀನ ಲಗ್ನ ಅಥವಾ Meenarashi ಯವರು ಆರೋಗ್ಯದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಿ. ಮತ್ತೆ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಬೇಕಾಗ್ತದೆ. ಸಮಾಧಾನ ಚಿತ್ತದಿಂದ ದುಡ್ಡು ಇನ್ವೆಸ್ಟ್ ಮಾಡಬೇಕಾದ್ರೆ ಈ ಒಂದು ತಿಂಗಳು ಎಲ್ಲೂ ಇನ್ವೆಸ್ಟ್ ಮಾಡೋದಕ್ಕೆ ಒಳ್ಳೆ ಅವಕಾಶ ಇಲ್ಲ. ಹಾಗಾಗಿ ಮ್ಯಾರೇಜ್ ವಿಚಾರಕ್ಕೂ ಸ್ವಲ್ಪ ತೊಂದರೆಗಳಿದೆ. ರೇವತಿ ನಕ್ಷತ್ರದಲ್ಲಿ ಬಿಟ್ಟರೆ ಇನ್ನು ಎರಡು ನಕ್ಷತ್ರದೊಳಗೆ ಮದುವೆ ವಿಚಾರಕ್ಕೆ ಸ್ವಲ್ಪ ಅನಾನುಕೂಲನೇ ಇರುತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ನಕ್ಷತ್ರ ಯಾವ್ದು ಬರುತ್ತೋ ಆ ನಕ್ಷತ್ರ ಅನುಸಾರ ನಿಮ್ಗೆ ರಿಸಲ್ಟ್ ಇರುತ್ತೆ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.